ಕೆಲವರು ನೀವು ನೋಡಿದಂಗೆ ಅವರವರೇ ಮಾತಾಡ್ತಾರೆ, ಅವರವರೇ ಒಂಟಿಯಾಗಿರ್ತಾರೆ. ಗೊತ್ತಾಯ್ತಲ್ವಾ ನಿಮಗೆ?
So abnormal behaviour pat.
Abnormal behaviour. So ಆ zero to ninety years life span ಅಲ್ಲಿ ಆ, ಆ ನೋಡಿಂದ ಯಾವಾಗ ಸೇರ್ಕೊಡುತ್ತೋ ಅದು ಬಂದ್ಬಿಟ್ಟು ಆ, ಅವ್ರ ನ್ಯಾಚುರಲ್ ಲೈಫ್ನ ಹಾಳು ಮಾಡ್ಬಿಡುತ್ತೆ.
Hmm hmm
ಸೊ ಹೆಲ್ತಿ ಹ್ಯಾಪಿಗಿರುವಂಥದ್ದನ್ನ ಅನ್ಹ್ಯಾಪಿ ಮಾಡ್ಬಿಡುತ್ತೆ. ಅವ್ರ ಅನ್ಹ್ಯಾಪಿ ಮಾಡಿದ್ರೆ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಅನ್ಹ್ಯಾಪಿ ಆಗುತ್ತೆ.
hmm hmm hmm
ಸೊ ಇದು ಸ್ಪ್ರೆಡ್ the negativity ಅಲ್ವಾ?
hmm
ಸೊ ಅದಕ್ಕೆ ಎಲ್ರೂ ಅವರ ಸ್ಟ್ರಾಂಗ್ ಇಟ್ಕೊಂಡು
so ಅದು ತನ್ನ ಪರ್ಪಸ್ನ ಫಿಲ್ ಮಾಡ್ಕೊಳ್ಳೋಕೆ ಇನ್ನೊಬ್ಬರ ಒಳಗೆ ಟ್ರೆಸ್ ಪಾಸ್ ಮಾಡುತ್ತೆ.
ಅದೇನಾಗುತ್ತೆ ಅಂದ್ರೆ, ನಾನು ಇನ್ನೂ ಬದುಕಿದೀನಿ ಅಂತ ಅನ್ಕೊಳುತ್ತೆ.
ಓಕೆ.
ನಾನು ಇನ್ನೂ ಬದುಕಿದೀನಿ, ನನ್ಗೊಂದು ದೇಹ.
ಹ್ಮ್
ಸೊ ಎವ್ರಿ ಸೋಲ್ಗೆ there should be a transformer, that is a body.
Hmm
See, we have, ನಮಗೆ ಫೈವ್ ಸೆನ್ಸಸ್ ಇರುತ್ತೆ ಅಲ್ವಾ?
ಹ್ಮ್ hmm
You can touch, feels, taste, smell ಎಲ್ಲ ಇದೆ ಅಲ್ವಾ? ಸೊ ನಮಗೂ ಸೋಲ್ ಇದೆ, ನಿಮ್ಗೂ ಸೋಲ್ ಇದೆ, ಎಲ್ಲರಿಗೂ ಸೋಲ್ ಇದೆ. ಸೊ ನಮ್ ಸೋಲ್ ಬಂದ್ಬಿಟ್ಟು ನಮ್ಮ ಬಾಡಿ ಮುಖಾಂತರ that desire it is getting ಹಾ ಎಕ್ಸ್ಪೀರಿಯನ್ಸ್ಡ್.
ಕೆಲಸನ ಮಾಡಿಸುತ್ತೆ. ಹ್ಮ್
ಅರ್ಥ ಆಯ್ತಲ್ಲ ನಿಮಗೆ?
ಹ್ಮ್
ಎಕ್ಸ್ಪೀರಿಯನ್ಸ್ ಮಾಡ್ಕೊಂತಾ ಇರುತ್ತೆ. ಸೊ ಇವಾಗ ನನ್ನ ಸೋಲ್ಗೆ ನನ್ನ body, it's my personal. Somebody else, somebody, I mean, some other soul trespass ಮಾಡಿ ಅದೇ ಡಿಸೈರ್ ಮಾಡ್ಕೊಳ್ತಾರೆ, ನನ್ನ ಡಿಸೈರ್ ಹೋಯ್ತಲ್ವಾ?
ಹ್ಮ್
It is getting disturb ಅಲ್ವಾ? ಸೊ ಈ ರೀತಿ ಪ್ರಾಬ್ಲಮ್ಸ್ ಬಂದಾಗ ಏನಾಗುತ್ತೆ, it can be physically ಬರ್ಬೋದು ಅಥವಾ ಮೆಂಟಲಿ ಬರ್ಬೋದು. ಗೊತ್ತಾಯ್ತಲ್ಲ ನಿಮಗೆ? ಫಿಸಿಕಲಿ ಅಂತಂದ್ರೆ ಡಾಕ್ಟರ್ ಅವರು ಕೆಲವೊಂದ್ಸರಿ ಆ, ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿ ಕಳಿಸ್ಬಿಡ್ತಾರೆ, ಎಲ್ಲ ಟೆಸ್ಟ್ ಮಾಡ್ತಾರೆ, ಬಟ್ ಇವರು ಅಬ್ನಾರ್ಮಲ್ ಆಡ್ತಾ ಇರ್ತಾರೆ. ಸೊ ಈ ರೀತಿ ಸಿಚುವೇಶನ್ ಬಂದಾಗ, oh, there be something beyond science, there be something ಏನೋ ಇರುತ್ತೆ ಅಂತ ಹೇಳ್ಬಿಟ್ಟು ನಾವು ಅದಕ್ಕೆ ದೇವಸ್ಥಾನ ಹೋಗ್ತೀವಿ, ಅಲ್ಲಿ ಹೋಗ್ತೀವಿ, ಇಲ್ಲಿ ಹೋಗ್ತೀವಿ ಅಂತ ಹೇಳಿದಾಗ ನಾನು ಅಪ್ರೋಚ್ ಮಾಡಿತ್ತು.
ಹ್ಮ್ ಹ್ಮ್ ಹ್ಮ್
ಈ ಥರ ಪ್ರಾಬ್ಲಮ್ಸ್ ಇದ್ದಾಗ ನನಗೆ ಬಾಲಕೃಷ್ಣ ಗುರುಜಿ ಇದಾರಲ್ವಾ, ಅವರು very famous hypnotherapist and past life regression ಮಾಡ್ತಾರೆ ಅವರು.
ಹ್ಮ್
ಸೊ ಅವ್ರ ಹತ್ರ ಹೋದಾಗ ಅವ್ರ ಹತ್ರ ನಂಗೆ ಕ್ಲಿಯರ್ ಪಿಕ್ಚರ್ ಸಿಕ್ತು.
ಹ್ಮ್
ನಾನು ಎಕ್ಸ್ಪ್ಲೈನ್ ಮಾಡಿದ್ದನ್ನೆಲ್ಲ ಅವ್ರು ಎಕ್ಸ್ಪ್ಲೈನ್ ಮಾಡೋದು ನನಗೆ. ಸೊ ಈ ರೀತಿ ಮಾಡಿದಾಗ ನಮಗೆ ನಾವೇ ಸ್ಟ್ರಾಂಗ್ ಮಾಡ್ಕೊಂಡು ನಮ್ಗೆ ನಾವೇ ಹೀಲ್ ಮಾಡ್ಕೊಬೋದು ಅಂತ ಹೇಳ್ಬಿಟ್ಟು ನನ್ನ ಈ ಒಂದು spiritual ಜರ್ನಿ ಸ್ಟಾರ್ಟ್ ಆಗಿದ್ದು ಸ್ಟಾರ್ಟ್ ಆಗಿದ್ದು
ಜರ್ನಿ ಸ್ಟಾರ್ಟ್ ಆಯ್ತು. ಓಕೆ ಓಕೆ ಸೊ ಒಂದು ಹೆಲ್ದಿ ಪರ್ಸನ್ ಅಂದ್ರೆ ಹೇಗಿರ್ತಾರೆ, ಅವರ ಒಂದು ಎಥೀರಿಯಲ್ ಬಾಡಿ, causal body ಇವೆಲ್ಲವೂ ಯಾವ ರೀತಿ ಫಂಕ್ಷನ್ ಆಗುತ್ತೆ, ಅದು distort ಆದಾಗ abnormal behavioural pattern ಆಗಿ ನಾವು ಚೇಂಜ್ ಆಗೋ ಚಾನ್ಸಸ್ ಇರುತ್ತೆ.
Yes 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 right
ಸಾಮಾನ್ಯವಾಗಿ ಈ ರೀತಿ ನೋಡುವಂತಹ ಅಬ್ನಾರ್ಮಲ್ ಬಿಹೇವಿಯರ್ಗಳಿಗೆ ಅದಕ್ಕೆ ನಮ್ಮ ರೆಗ್ಯುಲರ್ ಸೈನ್ಸ್ ಅಲ್ಲಿ ಉತ್ತರ ಇಲ್ಲದೆ ಹೋದ್ರು ಇದನ್ನ ಪ್ಯಾರಾನಾರ್ಮಲ್ ಬಿಹೇವಿಯರ್ ಅಂತ ಅವರು ಅಂದ್ಕೊಳ್ಳೋದು ಹೆಚ್ಚು.
yes
ಯಾಕಂದ್ರೆ ಹೆಚ್ಚು ಸೈಕೋಸೊಮ್ಯಾಟಿಕ್ ಅಂತ ಅಂದ್ಕೊಳ್ತಾರೆ.
Paranormal ಅಂತ ಪ್ಯಾರಾನಾರ್ಮಲ್ ಅಂತ ಹೇಳಕ್ಕಾಗಲ್ಲ. ಪ್ಯಾರಾನಾರ್ಮಲ್ ನಿಮಗೆ ಕಿಟಕಿ ಹೊಡಿತು, ಬಾಗಿಲು ಹೊಡಿತು, ಆ ರೀತಿ ಎಲ್ಲ ಇಲ್ಲ.
ಹಾ
ಸೊ ಇವಾಗ ಸೋಲ್ಗೆ ಟ್ರಾನ್ಸ್ಫರ್ ಬೇಕು for its desire or when it has to perform some action.
ಹ್ಮ್
ಅದೇನೋ ಆಕ್ಷನ್ ಮಾಡ್ಬೇಕಾದ್ರೆ ಒಂದು ಬಾಡಿ ಬೇಕೇ ಬೇಕು.
ಬಟ್ ಅದು ಅದು ಬರೀ ಸೋಲ್ ಮಾಡೋಕ್ಕಾಗಲ್ಲ ಆ ರೀತಿ.
ಹ್ಮ್ ಹ್ಮ್
ಸೊ ಥ್ರೂ ನಮ್ಮೇ ಬರ್ಬೇಕು. ಅದೆಲ್ಲ ಮೂವೀಸ್ ಅಲ್ಲಿ ತೋರಿಸ್ತಾರೆ, ಅಲ್ಲಿ ಇಲ್ಲಿ ತೋರಿಸ್ತಾರೆ, ಕತೆಗಳು ಹೇಳ್ತಾರೆ.
ಹ್ಮ್
ಬಟ್ ಸೋಲ್ ಏನೂ ಮಾಡೋಕ್ಕಾಗಲ್ಲ, ಒಂದು ಪೇಪರ್ ಕೂಡ ಅಲ್ಲಾಡ್ಸಕ್ಕಾಗಲ್ಲ soul.
Hmm
It needs a transvader, it needs a body only then.
okay so ನಮ್ಮ ಸೊ ಯಾವ ರೀತಿ ಡಿಸ್ಟಾರ್ಟೆಡ್ ಆದಂತಹ ಒಂದಷ್ಟು ಬಿಹೇವಿಯರಲ್ ಪ್ಯಾಟರ್ನ್ಸ್ ನಾವು ಸಾಮಾನ್ಯವಾಗಿ ನೋಡ್ತೀವಿ. ಕೆಲವೊಮ್ಮೆ ನಾವು ನೋಡಿರ್ತೀವಿ, ಗೊತ್ತಿಲ್ದಿರೋ ಭಾಷೆಯನ್ನ ಮಾತಾಡ್ತಿರ್ತಾರೆ, ಅಂದ್ರೆ ಅಷ್ಟು ಸ್ಪಷ್ಟತೆ ಇರುತ್ತೆ, ಕ್ಲಾರಿಟಿನೂ ಇರುತ್ತೆ.
ಹೌದು ಹೌದು
So these are the physical examples ಅಲ್ವಾ, ಓಪನ್ ನಿದರ್ಶನಗಳು.
ಹೌದು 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 ಕರೆಕ್ಟ್
ಗೊತ್ತಿಲ್ದಿರೋ ಭಾಷೆ ಮಾತನಾಡೋದು, ಗೊತ್ತಿಲ್ದಿರೋ ಜಾಗಗಳಲ್ಲಿ ಆ ಈ ಜಾಗದ ಬಗ್ಗೆ ನನಗೆ ಗೊತ್ತು ಅಂತ ಹೇಳ್ಕೊಳ್ಳೋದು, ಈ ರೀತಿ ಯಾವ್ದಾನ ಒಂದಷ್ಟು ಎಕ್ಸಾಂಪಲ್ಸ್ ನಿಮಗೆ ಆಗಿದೆಯಾ ಅಥವಾ ನಿಮ್ಮ ಬಳಿ ಬರುವಂಥವ್ರಿಗೆ ಯಾರಿಗಾದ್ರೂ ಎಕ್ಸಾಂಪಲ್ಸ್ ಇದೆಯಾ?
ಕರೆಕ್ಟ್. ನನ್ನ ಬಳಿ ಬಂದವರಂದ್ರೆ ತುಂಬಾ ಜನಕ್ಕೆ ಪಾಸ್ಟ್ ಲೈಫ್ ಥೆರಪಿ ಎಲ್ಲ ಮಾಡಿದ್ವಿ, ಆ, ಮತ್ತೆ ಸ್ಪಿರಿಟ್ ರಿಲೀಸ್ ಕೂಡ ಮಾಡಿದ್ದೀನಿ ನಾನು. ಅವ್ರ ಹತ್ರ ಏನು ಕಲ್ತಿದ್ದೀನೋ ಅದೇ ರೀತಿ ಫಾಲೋ ಮಾಡಿ ಆ, ಮಾಡಿದ್ದೀನಿ, ಸುಮಾರು ಮಾಡಿದ್ದೀನಿ. ಎಕ್ಸಾಂಪಲ್ಸ್ ಅಂದರೆ ಒಂದು ಪ್ರೇತ ಆ, ಆ, ತುಂಬಾ ಏನು ಅಗ್ರೆಸಿವ್ ಆಗಿತ್ತು. ಅದು ನೋಡಿದಾಗ ಅದು ಒಂದು ಋಷಿಮುನಿ ಋಷಿಮುನಿ ಆ, ತಪಸ್ ಮಾಡಿ ನಾನು ಆ, ಸಾಧನೆ ಮಾಡೋನು, ನಾನು ತುಂಬ ಗ್ರೇಟು ಅನ್ನೋ ರೀತಿಯಲ್ಲಿ ತೀರೋಗಿದೆ.
ಹ್ಮ್
ಅದು ಸೋಲ್ ಬಂದ್ಬಿಟ್ಟು ಒಂದು ಪರ್ಟಿಕ್ಯುಲರ್ ಪರ್ಸನ್ ಸೇರ್ಕೊಂಡಿತ್ತು. ಅದು ಮಾತಾಡಿಸಿದಾಗ ಅದು ತುಂಬ ಅಗ್ರೆಸಿವ್ ಆಗಿತ್ತು. ಆಮೇಲೆ ಕ- ಬಿಡುಗಡೆ ಮಾಡಿ ರಿಲೀಸ್ ಮಾಡಿದಾಗ it went to great conscious.
Okay
So ಈ ರೀತಿಯಾದಂಥ ಉದಾಹರಣೆಗಳಿದೆ.
ಓಕೆ ಸೊ ಸಾಮಾನ್ಯವಾಗಿ ಇದು ಯಾಕೆ ಆಗುತ್ತೆ ಅಂದ್ರೆ, ಎವ್ರಿ ಫೇತ್, ಯಾವುದೇ ಬಿಯಾಂಡ್ ಕಲ್ಚರ್ ಅಂಡ್ ಟ್ರೆಡಿಷನ್, ಪ್ರತಿ ಫೇತ್ಗೂ ಯಾರಾದರೂ ಕಾಲವಾದ್ರೆ ಅಥವಾ ತೀರ್ಕೊಂಡ್ರೆ ಅವ್ರದ್ದೇ ಆದಂಥ ಒಂದಷ್ಟು ಪ್ರೊಸೀಜರ್ಸ್ ಇರುತ್ತೆ. ಇಷ್ಟು ದಿನಕ್ಕೆ ಈ ರೀತಿ ಈ ರೀತಿ ಆದಂಥ ಕಾರ್ಮಿಕ್ ಎನರ್ಜೀಸ್ನ ರಿಲೀಸ್ ಮಾಡುವಂಥ ಕೆಲವಾರು ಫಂಕ್ಷನ್ಸ್ಗಳನ್ನ ಇಟ್ಟು ಅವ್ರ ಫ್ಯಾಮಿಲಿ ಮೆಂಬರ್ಸ್ನೆಲ್ಲ ಕರೀತಾರೆ.
ಹೌದು ಹೌದು.
ಸೊ ಇಲ್ಲಿ ಏನಾದರೂ ತೊಂದರೆಗಳಾದಾಗ ಈ ರೀತಿ ಟ್ರಾಪ್ಡ್ ಎನರ್ಜೀಸ್ ಹಾಗೆ ಉಳ್ಕೊಳ್ಳುತ್ತಾ, ಅವ್ರಿಗೆ ಸಲ್ಲಬೇಕಾದಂಥ ಕಾರ್ಯಗಳು ಆಗದೇ ಇದ್ದಾಗ ಈ ರೀತಿ ಉಳ್ಕೊಳ್ಳುತ್ತಾ?
ಆ, ಈ ವಿಚಾರವಾಗಿ ಹೇಳ್ಬೇಕಂದ್ರೆ ನಾನು ಅವ್ರ ಹತ್ರನೂ ಡಿಸ್ಕಸ್ ಮಾಡಿದೆ. ನಮ್ಮ ಹಿಂದೂ ಕಲ್ಚರ್ ಪ್ರಕಾರ ಆದ್ರೆ ನಾವು ಮೂರ್ ದಿನ ತಿಥಿ ಮಾಡ್ತೀವಿ, ಐದು ದಿನ, ಹನ್ನೊಂದು ದಿನ, ಹನ್ನೆರಡು ಹದಿಮೂರು ದಿನ ಆ ರೀತಿ ತಿಥಿ ಮಾಡ್ತೀವಲ್ವಾ. ಮತ್ತೆ ಯಾರಾದ್ರೂ ತೀರೋದಾಗ ಆ ಶವ ಅಂದ್ರೆ ದೇಹ ಎತ್ಕೊಂಡು ಡೆಕೋರೇಷನ್ ಮಾಡಿ ಕುಣಿದಾಡ್ಕೊಂಡಾಗ್ಲಿ ಆ ರೀತಿ ಕಳಿಸ್ಕೊಡ್ತೀವಿ. ಮುಖ್ಯವಾಗಿ ಏನಂದ್ರೆ ಸ್ಪಿರಿಚುಯಾಲಿಟಿಗೆ ಬಂದ್ಮೇಲೆ ಆ ಓ ಸಾವು ಅಂದ್ರೆ ಈ ರೀತಿ ಇರುತ್ತೆ, ಸಾವು ಅಂದ್ರೆ ಇವಾಗ ಭಯ ಕಮ್ಮಿ ಆಯ್ತು ನನಗೆ. ಮುಂಚೆ ತುಂಬಾ ಭಯ ಆಗೋದು. ಸೊ ಅವ್ರ ಸತ್ತ ದೇಹವನ್ನು ಕರ್ಕೊಂಡೋಗಿ ಇವಾಗ ನಾನು ಹೇಳಿದಾಗೆ ಅಸೆಂಟ್ ಆಗ್ಬಿಡುತ್ತೆ ಅದು. ಅಕಸ್ಮಾತ್ ಆಗಿಲ್ಲ ಅಂದ್ರೆ ಆ, ನಾವು ಕಾರ್ಯಗಳು ಮಾಡಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿ ಅವರು ಇಷ್ಟು ಚೆನ್ನಾಗಿ ಬಾಳಿದ್ರು, ಇಷ್ಟು ಚೆನ್ನಾಗಿದ್ರು, ಅವ್ರು ಒಳ್ಳೇದಾಗ್ಲಿ, ಅವ್ರು ಸ್ವರ್ಗಕ್ಕೆ ಹೋಗ್ಲಿ ಅಂತ ಬಯಕೆ ಅಂದ್ರೆ ಅವ್ರು ವಿಶ್ ಮಾಡ್ತಾರೆ. So that wish itself constitutes to ascend and go to the great conscious. So that is very good actually.
Okay
ಆ ಕಾರ್ಯಗಳು ಮಾಡೋದು ಬಹಳಷ್ಟು ಸಹಕಾರ್ಯ ಮಾಡುತ್ತೆ ಇದಕ್ಕೆ, ಸೋಲ್ಗೆ ಅಸೆಂಡ್ ಆಗಿ ಗ್ರೇಟ್ ಕಾನ್ಶಿಯಸ್ ಹೋಗೋದಕ್ಕೆ.
ಸೊ ಸುತ್ತಲೂ
ಸೊ ನೀವು ಆ ಆ- ಆ ಟ್ರೆಡಿಷನ್ ನೋಡಿದ್ರೆ ನಿಮ್ಗೆ ಹೇಳ್ತಾರೆ ಅವರು, ಕೆಲವು ಇವಾಗ ನಮ್ದ್ರಲ್ಲಿ ನೋಡ್ಬೇಕಾದ್ರೆ ಆ ವೈಕುಂಠದ್ದು ಏಳು ಬಾಕ್ಲು ತೆಗಿ, ಇವರನ್ನು ಸ್ವೀಕರಿಸ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. So that is the way it goes.
Hmm
ನಮ್ಮ ಕಲ್ಚರ್ ಪ್ರಕಾರ ಅವ್ರದ್ದು ಅವ್ರದ್ದು ಇರುತ್ತೆ, ಎಲ್ಲಾರ್ದು ಇರುತ್ತೆ.
So is it the same seven doors to heaven, ಆ ಏಳು ಚಕ್ರಗಳನ್ನ ರಿಲೀಸ್ ಮಾಡುವಂಥದ್ದು?
ಅದು ನಮ್ಮ ಬಿಲೀಫ್ ಅಷ್ಟೇ. ನಾವು ನಾವು ಇರೋದು ಇಷ್ಟೇ. ನಮ್ಮ spiritual ವರ್ಲ್ಡ್ ಅಲ್ಲಿ it's great conscious, it will just ascend and it will go.
Hmm hmm
When it wants, again it will come back, take birth, ಮತ್ತೆ ಬರುತ್ತೆ.
okay
It it leads its life and it will go back.
Okay so ಇದು ರಿಯಲಿ ಎನಿ ಟೈಮ್ ನಿಮಗೆ ಎಕ್ಸ್ಪೀರಿಯನ್ಸ್ ಆಗಿದೆಯಾ in real time?
Spiritual ವರ್ಲ್ಡ್ಗೆ ಹೇಗೆ ಬಂದೆ ಅಂತ ಹೇಳ್ಬಿಟ್ಟು, ನಮ್ಮ ತಾಯಿ ತುಂಬಾ ಆ, ಆ, ಅಸ್ವಸ್ಥರಾಗಿದ್ರು. ಅಂದ್ರೆ ತುಂಬಾ ಡಾರ್ಕ್ನೆಸ್ ಅಲ್ಲಿ ಕುತ್ಕೊಳೋದು, ಒಂಟಿಯಾಗಿರೋದು, ದಿನಕ್ಕೆ ಒಂದೇ ಸರಿ ಊಟ ಮಾಡೋರು, ತುಂಬಾ ವೆಯ್ಟ್ ಲಾಸ್ ಮಾಡ್ಕೊಂಡ್ರು. ನಾವು ಏನೇನೋ ಟ್ರೈ ಮಾಡಿದ್ವಿ, ಡಾಕ್ಟರ್ ಅಷ್ಟು ಜನ ಕೇಳಿದ್ವಿ. ಅವ್ರೇನಂದ್ರು, ಆ, ಇದು ಸುಮಾರು ಆಲ್ಮೋಸ್ಟ್ ಒಂದು ಟ್ವೆಲ್ ಇಯರ್ಸ್ ಬ್ಯಾಕ್ ಅನ್ಸುತ್ತೆ. ಹಾ, ಅವ್ರು ಹೇಳಿದ್ರು, ಇಲ್ಲ ಟೆನ್ ಇಯರ್ಸ್ ಬ್ಯಾಕ್ ಇರಬೇಕು, ಈ ಮಹಾಲಯ ಅಮಾವಾಸ್ಯೆ ಒಳಗೆ ಉಳಿಸ್ಕೊಳಕಾದ್ರೆ ಉಳಿಸ್ಕೊಂಬಿಡಿ ಅಂತ ಹೇಳಿದ್ರು. ಚಾಲೆಂಜ್ ಮಾಡ್ಬಿಟ್ರು ಅವರು, ಅವರು ಇರೋದಿಲ್ಲ ಅಂತ ಹೇಳಿ. ಸೊ ಈ ಈ ರೀತಿ ಬಂದಾಗ ಇದರಿಂದ ಇದು ಕಲ್ತ್ಕೊಂಡ್ಮೇಲೆ ಅವ್ರಿಗೆ ಏನೇನು ಬೇಕೋ ಅದು ಇನ್ spiritual ವರ್ಲ್ಡ್ ಅವ್ರು ಅಪ್ಲೈ ಮಾಡಿದಾಗ she's remained, she didn't die. ಆ ಒಂದು ಟಾರ್ಗೆಟ್ ಕೊಟ್ಟಿದ್ರಲ್ಲ, ಅದು ಮುಗೀತು. ಮತ್ತೊಮ್ಮೆ ಅವ್ರು ಇದ್ರಲ್ಲ ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ಕೇಳಿದೆ. ಫಿಫ್ಟಿ ಸೆವೆನ್ ಏಜ್ಗೆ ಅವ್ರು ಮತ್ತೆ ಡೆತ್ ಆಗಬಹುದು, ಚಾನ್ಸಸ್ ತುಂಬಾ ಇದೆ ಅಂತ ಹೇಳಿ ಆಸ್ಟ್ರಾಲಜರ್ ಹೇಳಿದ್ರು. ಮತ್ತೆ ರೇಖಿ ಅಪ್ಲೈ ಮಾಡ್ತಾ ಇದೀನಿ, ಮತ್ತೆ ಹಿಪ್ನೋಸಿಸ್ ಯೂಸ್ ಮಾಡ್ತಾ ಇದ್ದೀನಿ. She is fifty nine.
Okay okay so ಪ್ರತಿ ಮನುಷ್ಯನಲ್ಲಿ ಇಂತಿಂಥ ಸಮಯ ಘಟ್ಟದಲ್ಲಿ ಈ ರೀತಿಯಾದಂಥ ಸಮಸ್ಯೆಗಳು ಎದುರಾಗಬಹುದು ಅನ್ನೋದನ್ನ ಜ್ಯೋತಿಷ್ಯ ವಿವರಿಸುತ್ತೆ.
ಹೌದು ಹೌದು ಹೌದು.
So if you have to believe in certain alternate therapies, ಅದಕ್ಕೆ ಜ್ಯೋತಿಷ್ಯವೇ ಮೂಲನ?
ಜ್ಯೋತಿಷದವರು ಹೇಳ್ತಾರಷ್ಟೇ, ಆ, ಇಂತಿಂತ ಆ, ಏನು ನೋಟ್ಸ್ ಹೇಳಿದ್ನಲ್ಲ ನಾನು, ಮದುವೆ ಆಗೋದು ಅದು ಇದು ಅಂತ ಹೇಳ್ಬಿಟ್ಟು ಅಷ್ಟೇ. ಅದು ಬಿಟ್ಟರೆ it's all related, everything will be within that ಆತ್ಮ, ಎವ್ರಿ ಸೋಲ್.
major events ಹಾಗೂ ಅಕರೆನ್ಸಸ್ನ ಹೇಳ್ತಾರೆ, ಕಂಟಕಗಳೇನಿದೆ ಅನ್ನೋದನ್ನು ಹೇಳ್ತಾರೆ.
ಹಾ, ಹೇಳ್ತಾರೆ ಹೇಳ್ತಾರೆ ಕಂಠಗಳೇ.
ಓಕೆ.
ಹಾ, ಕಂಠಗಳು ಇವಾಗ ನೋಡಿ, ಆ, ಒಂದು ಬಂದ್ಬಿಟ್ಟು ನಾನು ಬೇರೆ ಸೋಲ್ ಬಂದ್ರೆ ಅಥವಾ ಆಂಗ್ರಿಯಿಂದ ಆಗ್ಲಿ ಪಾಸ್ಟ್ ಲೈಫ್ ಇಂದ ಬಂದ ಬಂದಿರುತ್ತೆ ಅಂತ ಹೇಳ್ಬಿಟ್ಟು, ಬೈ ಚಾನ್ಸ್ ಕಂಟಕ ಇದೆ ಅಂತ ಇಟ್ಕೊಳ್ಳಿ, ಆ, ನೀರಿಂದ ಏನಾದ್ರು ಆ ಗಂಡಾಂತರ ಇದೆ, ಮತ್ತೆ ಇಲ್ಲಾಂದ್ರೆ ಬೆಂಕಿಯಿಂದ ಏನಾದ್ರು ಗಂಡಾಂತರ ಇದೆ ಅಂತ ಹೇಳಿದಾಗ ಚಾನ್ಸಸ್ ಇರುತ್ತೆ.
ಹ್ಮ್ ಗಂಡಾಂತರ ಇದ್ರೆ. ಹ್ಮ್
ಫೈರ್ ಎಲ್ಲಾರ, ಬಟ್ it's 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 ಏನೋ ನ್ಯಾಚುರಲ್ ಇದಲ್ವಾ, ನಮ್ಮ ಕೈಲಿಲ್ಲ ಅದು.
ಹ್ಮ್
ಸೊ ನಾವು ಯಾವಾಗ ಈ ರೇಖಿ ರೇಖಿ ಅಂದ್ರೆ ಇವಾಗ it's Japanese symbols we use ಇದಕ್ಕೆ. ಏನು ರೇಖಿ, ರೇಖಿ ಅಂದ್ರೆ ರೇ ಅಂದ್ರೆ ಯೂನಿವರ್ಸಲ್, ಕಿ ಅಂದ್ರೆ energy. So we draw the universal energy into us.
hmm
For example, ಇವಾಗ ಗಂಡಾಂತರ ಇರ್ತಾರೆ, ನಾನು ನನ್ಗೆ ರೇಖಿ ಮಾಡ್ಕೊಂಡ್ರೆ, Reiki is the universal power.
Hmm
So it will know, it will make me to avoid to go there.
Okay okay
ಅರ್ಥ ಆಯ್ತಲ್ವಾ ನಮಗೆ? So Reiki will save me.
Hmm
So lot of consequences ಈ ಥರ ಆಗಿರುತ್ತೆ, ನಮ್ಗೆ ನಮ್ will not be aware.
ಸೊ
ಸೊ ಅದನ್ನ ನಾವು ದೇವರ ದಯೆ ಅಥವಾ ಗುರು ಹಿರಿಯರ ದಯೆ ಅಂತ ನಾವು ಅನ್ಕೊಳ್ತೀವಿ.
ಹಾ, ಆ ಥರ ಅನ್ಕೋತೀವಿ. ಹೌದು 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 ದೇವ್ರ ಭಕ್ತಿ ಇರೋರು ಆ ರೀತಿ ದೇವ್ರ ನಂಬಿಕೆ, ಹೌದು, ದೇವ್ರು ದೇವರು yes, this also one of it. ದೇವರ is also again universal energy ಅಲ್ವಾ?
ಸೊ ಎನರ್ಜಿನ ಬ್ಯಾಲೆನ್ಸ್ ಮಾಡಿ, ಕನ್ಸರ್ವ್ ಮಾಡಿ, ಟುವರ್ಡ್ಸ್ ಗುಡ್ ಪ್ರೋಗ್ರೆಷನ್ ಅದು ಸೇವ್ ಮಾಡಿ ಇಟ್ಕೊಳ್ಳುತ್ತೆ, ನಮಗೆ ಅಲ್ಲಿ ಇಲ್ಲಿ ಹೋಗ್ಲಿಕ್ಕೆ ಬಿಡೋದಿಲ್ಲ.
ಹ್ಮ್ ಹೌದು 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 it protectors, yes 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 ನಮಗೆಲ್ಲ ಗುಡ್ಡೆ ಮಾಡುತ್ತೆ ಅಷ್ಟೇ, ಬ್ಯಾಡ್ ಮಾಡೋದಿಲ್ಲ.
It protects and conserves ಆ energy. ಹ್ಮ್
ಹಾ, ಮತ್ತೆ ಸ್ಮಾರ್ಜ್ಡ್ ಇದಿರುತ್ತಲ್ಲ ಅವರ ಡಿಸ್ಟಾರ್ಟೆಡ್ ಆಗಿರೋದು, ಅದನ್ನ ನಾವು ಹೇಗೆ ಸ್ಟ್ರಾಂಗ್ ಮಾಡ್ಕೊಂಡ್ರೆ ರೇಖಿ ಯೂಸ್ ಮಾಡಬೇಕು.
ಹ್ಮ್ ಹ್ಮ್
ರೇಖಿ ಅಂದ್ರೆ ಇವಾಗ ಹೇಳಿದ್ನಲ್ಲ, ಹೇಳಿದಂಗೆ ಯೂನಿವರ್ಸಲ್ ಪವರ್ ಡ್ರಾ ಮಾಡಿ ಒಂದೊಂದೊಂದು ಈ ಅವರ ಬಗ್ಗೆ ಚೆನ್ನಾಗಿ ಯೋಗ ಮಾಡೋರು ಗೊತ್ತಿರುತ್ತೆ, ಮೆಡಿಟೇಷನ್ ಮಾಡೋರು ಗೊತ್ತಿರುತ್ತೆ.
ಹ್ಮ್
ಸೊ ಹೇಗೆ ಸ್ಟ್ರೆಂಥನ್ ಮಾಡ್ಕೊಬೇಕಂತ ಹೇಳ್ಬಿಟ್ಟು ನಾವು ರೇಖಿ ಮಾಡ್ಕೊಂಡು ಇಪ್ಪತ್ನಾಲ್ಕು ಪಾರ್ಟ್ಸ್ ಇರುತ್ತೆ, ಕಣ್ಣು, ಇದು ಮೂಗು, ತಲೆ, ಕೈ, ಮೊಣಕಾಲು, ಎದೆ, ಹಿಂದಿನ ಭಾಗ ಎಲ್ಲ ಟ್ವೆಂಟಿ ಫೋರ್ ಪಾರ್ಟ್ಸ್ಗೆ ನಾವು ರೇಖಿ ಅಪ್ಲೈ ಮಾಡ್ಕೊಂಡ್ರೆ ನಮ್ಮ ಅವರ ನಮಗೆ ಸ್ಟ್ರಾಂಗ್ ಆಗುತ್ತೆ.
ಹ್ಮ್
ಸೊ ಆವಾಗ will live our healthy life, will be wealthy, ನಮ್ಮ ಸರೌಂಡಿಂಗ್ಸು ಚೆನ್ನಾಗಿರುತ್ತೆ, ಆ ರೀತಿ ಆಗುತ್ತೆ.
ಓಕೆ okay ಓಕೆ ಓಕೆ ಕಾರ್ಯಕ್ರಮಕ್ಕೆ ಆಗಮಿಸಿ ಇಷ್ಟೆಲ್ಲ ಉಪಯುಕ್ತಕರವಾದಂಥ ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು.
Thank you, ಧನ್ಯವಾದ.
ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ ಆಯುಷ್ ಪಾಡ್ಕಾಸ್ಟ್ನ ಸರಣಿ ಸಂಚಿಕೆಗಳು. ಮತ್ತೊಂದು ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರನ್ನ ನಾನು ಮರಳಿ ಸಂಧಿಸ್ತೀನಿ. ಅಲ್ಲಿವರೆಗೂ ವಂದನೆಗಳು.